ಹಾಯ್, ನಮಸ್ತೆ ಎಲ್ರಿಗೂ. Hi friends, ಇಲ್ಲಿ ಇವರು ನಮ್ಮ ಕಲ ಇದು ಮಧೂರ್ನ ಕಲಶೋತ್ಸವಕ್ಕೆ ಪ್ಲಂಬರ್ನ ಕೆಲಸಗಳನ್ನೆಲ್ಲ ಸರ್ವಿಸ್ ಕೊಡುವಂಥವರು. ಇದರಲ್ಲಿ ಪ್ರಮುಖರು ಯಾರು?
ಎಲ್ಲ
ಎಲ್ಲರೂ ಪ್ರಮುಖರೇ, ಆದ್ರೆ ಇದೆಲ್ಲ ಒಂದು ಹೆಡ್ ಲೀಡರ್ ಅಂತ ಇಲ್ವಾ? ಬನ್ನಿ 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 ಬನ್ನಿ. ಅವರೊಂದು
ಇಲ್ಲ, ಎಲ್ಲ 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 ಅವರೇ.
ನಮಸ್ಕಾರ, ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ, ನವೀನ್ ಕುಮಾರ್.
ನವೀನ್ ಕುಮಾರ್. ಎಷ್ಟು ಎಷ್ಟು ದಿನದಿಂದ ಇದ್ದೀರಿ ನೀವು ಇಲ್ಲಿ?
ನವೀನ್ ನವೀನ್ ಕುಮಾರ್ ಉಳಿಯತಡ್ಕ. ನಾವು ಒಂದು ಮೂವತ್ತೈದು ದಿನ ಆಯ್ತು, ಮೂವತ್ತೈದು ದಿವಸ ಆಯ್ತು.
ಒಂದು ತಿಂಗಳು.
ಮೂವತ್ತೈದು ದಿನದಿಂದಲೇ ಇಲ್ಲಿ ಎಲ್ಲ plumping work ಎಲ್ಲ ನಿಮ್ಮ?
ವರ್ಕ್.
ಹೌದೌದು.
ಸರಿ ಸರಿ.
ಅದು
ಇದು ಅಂದ್ರೆ ನೀವು ಹೇಗೆ ರೊಟೇಷನ್ ಮಾಡಿ ಡ್ಯೂಟಿ ಮಾಡುದಾ ಅಲ್ಲ?
ಅಲ್ಲ, ನಾವು
ಸರಿ ಸುಮಾರು ನಿಮ್ಮ ಟೀಮಲ್ಲಿ ಎಷ್ಟು ಜನ ಇದ್ದಾರೆ?
ಅರವತ್ತು ಮಂದಿ ಇದ್ದಾರೆ.
ಅರವತ್ತೈದು ಜನ ಇದ್ದಾರೆ. ಹಾಗಾದ್ರೆ ಈಗ ಇಲ್ಲಿ ಕಾಣೋದ್ರಲ್ಲಿ ಎಲ್ಲರೂ ಇಲ್ಲ ಈಗ.
ಅಲ್ಲ, ಅದು ಬೇರೆ ಸಂಜೆ ಬರ್ತಾರೆ, ಸಂಜೆ ಬರ್ತಾರೆ, ಸಂಜೆ ಮತ್ತೆ ನಾಳೆ ಬರ್ತಾರೆ. ಹಾಗೆ ಚೇಂಜ್ ಚೇಂಜ್ ಆಗ್ತಾ ಇರ್ತದೆ.
ಸರಿ ಸರಿ. ಎಲ್ಲ ಎಲ್ಲ ನಿಮ್ಮದು ದೇವಸ್ಥಾನ ದೇವರಿಗೋಸ್ಕರ ಉಚಿತ ಸೇವೆ, ಉಚಿತ ಸೇವೆ.
ಸೇವೆ, ಎಸ್, ಉಚಿತ ಸೇವೆ. ಹೌದೌದು, ಎಲ್ಲ ಉಚಿತ ಸೇವೆಯಲ್ಲಿ.
ಸರಿ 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 ಸರಿ. ಅಂದ್ರೆ ಪ್ಲಂಬಿಂಗ್ ಅಂದ್ರೆ ನಿಮಗೆ ಯಾವ್ದೆಲ್ಲ ನಿಮ್ಮ ಕೆಲಸದ ವ್ಯಾಪ್ತಿಯಲ್ಲಿ ಯಾವ್ದೆಲ್ಲ ಇರ್ತದೆ? ಅಂದ್ರೆ ನೀರು ಸರಬರಾಜಿಗಿರುವ ಪೈಪಿನ ವ್ಯವಸ್ಥೆ,
ಹೌದೌದು, ಎಲ್ಲ ಟ್ಯಾಪ್, ಕೈ ತೊಳೆಯುದು,
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಅಡುಗೆಗೆ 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 ನೀರಿನ ವ್ಯವಸ್ಥೆ, ಮತ್ತೆ ಕೈ ತೊಳೆಯುವ ವ್ಯವಸ್ಥೆ, ಕೈ ತೊಳೆಯುವ ನಮ್ಮ ಟ್ಯಾಪಿನ ವ್ಯವಸ್ಥೆ, ಮತ್ತೆ ಪಾತ್ರೆ ತೊಳಕಿದ್ದದು, ಮತ್ತೆ ಎಲ್ಲ ಕಡೆ ಟ್ಯಾಂಕಿ, ಕುಡಿಯೋ ನೀರು, ದೇವಸ್ಥಾನದ ಎದುರುಗಡೆಯಲ್ಲಿ ಕುಡಿಯೋ ನೀರಿಗೆ ಬೇಕಾದ ವ್ಯವಸ್ಥೆ, ಎಲ್ಲ ಮೋಟರಿನ ವ್ಯವಸ್ಥೆ, ಅದು ಎಲ್ಲ ಎಲ್ಲ
ಹಾ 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 ಸರಿ, ಹಾ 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 ಹಾ. ಈ ನೀರನ್ನೆಲ್ಲ ಎಲ್ಲಿಂದ ನೀವು ತಕೊಂಡ್ ಬರ್ತೀರಿ?
ಬೋರು ಎಲ್ಲ ಬೋರು.
ದೇವರ ದೇವಸ್ಥಾನದ ಕಡೆಯಿಂದ ಉಂಟು.
ದೇವರು ದೇವರಿಗೆ
ದೇವಸ್ಥಾನ ಕಡೆಯಿಂದ ಬೋರಿಂದ ಬೋರಿಂದ
ಹೌದು, ಅದು ಎಲ್ಲಿಂದ, ಯಾವ ಪ್ಲೇಸ್ ಇಂದ ತಕೊಂಡ್ ಬರ್ ಇಲ್ಲಿ ಸ್ಥಳೀಯವಾಗಿ?
ನೋಡಿ,
ಸ್ಥಳೀಯವಾಗಿ ಅಂದ್ರೆ ನಮ್ಮ
ನಾಲ್ಕು ಟೋಟಲ್ ಪ್ಲಂಬಿಂಗ್ ಸಮಿತಿಯಿಂದ ಸ್ಪಾನ್ಸರ್ಗಳು ಬೋರನ್ನು ಸ್ಪಾನ್ಸರ್ ಮಾಡಿದ್ದಾರೆ.
ಹಾ ಓ ಸರಿ.
ದೇವಸ್ಥಾನಕ್ಕೆ ಬ್ರಹ್ಮಕಲಶ ಹಾಗೂ ಮೊಡಪ ಸೇವೆಗೆ ನಾಲ್ಕು ಬೋರು ಈಗಲೇ ಸ್ಪಾನ್ಸರ್ ಆಗಿ ಸಿಕ್ಕಿಬಿಟ್ಟಿದೆ.
ಸೇವಾ
ಓ, ನಾಲ್ಕು ಬೋರ್ ಹೊಸ ಹೊಸದಾಗಿ ತೆಗ್ಸಿದಾರಾ?
ಸ್ಪಾನ್ಸರ್ ಆಗಿ ಹೊಸ್ತೆ, ಹೌದೌದು, ಅದರಿಂದಲೇ ಎಲ್ಲ ನೀರು.
ಓ ಸರಿ ಸರಿ.
ಅದು ಅದರಿಂದ ಅಲ್ಲ.
ಓ, ಅದು ಕೂಡ ಸ್ಪಾನ್ಸರ್ ಆಗಿ ಸಿಕ್ಕಿದೆ.
ಮತ್ತೆ ನಮ್ಮ ಇವರು ಸಂಜಯ್ ಸಂಜಯ್ ಅಂತ ಇದ್ದಾರೆ, ಸಂಜಯ್ ನಾಯ್ಕ್ ಅಂತ ಹೇಳಿ, ಅವರ ಮ ಅಲ್ಲಿಂದ ಸಹ ನೀರಿನ ವ್ಯವಸ್ಥೆ ಉಂಟು.
ಹಾ ಹಾ ಸರಿ ಸರಿ ಸರಿ.
ಮತ್ತೆ ಅದರ ಈಚೆ ಒಂದು ಮನೆ ಉಂಟು, ಅವರಿಂದ ನೀರಿನ ವ್ಯವಸ್ಥೆ ಬರ್ತಾ ಉಂಟು, ಸುಂದರ್ ನಾಯ್ಕ್ ಅಂತ ಹೇಳಿ, ಅಲ್ಲಿಂದ ನೀರು ಬರ್ತಾ ಉಂಟು.
ಹಾ ಹಾ
ಮತ್ತೆ ಟ್ಯಾಂಕಿ ನಮ್ಗೆ ಇದಕ್ಕೆ ಬೇಕಾಗಿ ಸ್ಟಾಕ್ ಮಾಡ್ಲಿಕ್ಕೆ ಟ್ಯಾಂಕಿ ಬೇಕಾಗಿ ಎಲ್ಲಾ ಕಡೆಯಿಂದ ಐದು ಸಾವಿರದ ಟ್ಯಾಂಕಿ, ಒಂದು ಹದಿನೈದು ಟ್ಯಾಂಕಿಯನ್ನು ನಮ್ಗೆ ಬೇಕಾದ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ ಎಲ್ಲರೂ.
ಹಾ ಸರಿ
ಅದು ಈಗ ಅದರ ಹೆಸರಂದೇ ಒಂದೊಂದು ಕಡೆಯಿಂದ ಒಂದು ಪಂಚಾಯತ್ನ ಉಂಟು, ಮತ್ತೆ ಕೆಲವು ದೇವಸ್ಥಾನದ ಸೈಡಿಂದ ಉಂಟು, ಎಲ್ಲಾ ಕಡೆಯಿಂದ ಉಂಟು.
ಸರಿ
ಅದೆಲ್ಲ ಉಚಿತವಾಗಿ ನಮ್ಗೆ ಅವರು ಇದಕ್ಕೆ ಬೇಕಾಗಿ ಕೊಟ್ಟದ್ದು ಈಗ ಸೇವೆ.
ಸರಿ.
ಮತ್ತೆ ಅದನ್ನು ನಾವೀಗ ಇದೆಲ್ಲ ಕಳೆದ ಮೇಲೆ ಪುನಃ ಸಹ ನಮ್ಗೆ ಒಂದು ಎರಡು ವಾರ ಇದರ ಕೆಲಸ ಉಂಟು. ಅಂದ್ರೆ ಬ್ರಹ್ಮಕಲಶ ಕಳೆದು ಇದನ್ನೆಲ್ಲ ರಿಮೂವ್ ಮಾಡ್ಲಿಕ್ಕೆ ಉಂಟು.
ಹಾ ಹಾ ಹಾ
ರಿಮೂವ್ ಮಾಡಿ ಪುನಃ ಅದನ್ನೆಲ್ಲ ಸೆಟ್ ಮಾಡಿ ಅವ ಅಲ್ಲಿ ಅಲ್ಲಿ ಮುಟ್ಲಿ ಮುಟ್ಟಿಸುವ ವ್ಯವಸ್ಥೆಯನ್ನು ನಾವು ಮಾಡ್ಬೇಕು. ಅದು ಸಹ ಉಚಿತವಾಗಿ ನಾವು ಮಾಡ್ತಾ ಇದ್ದೇವೆ.
ಅಂತೂ ಸರಿ ಸರಿ.
ಹಾಗೆ
ಅಲ್ಲ, ಅಂತೂ ನೀವು ಕಳೆದ ಒಂದು ತಿಂಗಳಿಂದ ಉಚಿತವಾಗಿ ನೀವು ನಮ್ಮ ಇದು ಸಿದ್ಧಿವಿನಾಯಕ ಮದನಂತೇಶ್ವರ ದೇವಸ್ಥಾನದಲ್ಲಿ ಒಂದು ತಿಂಗಳು ಉಚಿತವಾಗಿ ನೀವು ಸರ್ವಿಸ್ ಮಾಡ್ತಾ
ಹಾ ಹೌದೌದು, ಹೌದೌದು
ಮತ್ತೆ ಈಗ ಈ ಬ್ರಹ್ಮಕಲಶ ಆಗ್ತದೆ ಈ
ಇದ್ದೀರಿ.
ಹೌದೌದು
ಸಮಯದಲ್ಲಿ ನಮ್ಮ ಯಾವ ವೇಸ್ಟ್ ನೀರು ಇಲ್ಲಿ ಭೂಮಿಗೆ ಇಳಿಲಿಕ್ಕಿಲ್ಲ.
ಇನ್ನು ನಾಳಿದ್ದು ಏಪ್ರಿಲ್ ಏಳರ ತನಕವೂ ನಿಮ್ಮ ಸರ್ವಿಸ್ ಇದೆ.
ಸರ್ವಿಸ್ ಅದು ಅದು ಉಂಟು, ಅದು ಕಲ್ದು ಅದನ್ನು ನಮಗೆ ರಿಮೂವ್ ಮಾಡ್ಬೇಕು.
ಹಾ, ಓ ಸರಿ ಸರಿ.
ಎಲ್ಲಾ ಕಟ್ಟೆಯಲ್ಲಿ ಹಾ, ನಾವು ಮಾಡಿ ಎಲ್ಲರಿಗೆ ಕೊಡುವ ಕೆಲವು ತಂದ ನಾವು ತಂದಿದ್ದೇವಲ್ಲ ಟ್ಯಾಂಕ್ ಎಲ್ಲ, ಅದನ್ನೆಲ್ಲ ಅವರಿಗೆ ಮುಟ್ಟಿಸ್ಬೇಕು.
ಆ ಅದರ ವಿಲೇವಾರಿ ಕಾರ್ಯವು ಕೂಡ ನೀವು ಮಾಡಿಯೇ ಹೋಗುದು. ಹಾ ಹಾ ಸರಿ ಸರಿ ಸರಿ.
ಅದನ್ನೆಲ್ಲ ಮಾಡಿದ ಮೇಲೆ ನಾವು ಇಲ್ಲಿಂದ ಹೋಗುದು. ಹಾಗೆ
ಇನ್ನು ಇನ್ನೂ ಸಹ ನಿಮಗೆ ಬ್ರಹ್ಮಕಲಶ ಕಳೆದು ಒಂದು ವಾರ ಸಹ ಕೆಲಸ ಇರ್ಬೋದು.
ಒಂದು ವಾರ ಎರಡು ವಾರ ಕೆಲಸ
ಎರಡು ವಾರ ಅಂದ್ರೆ ಇನ್ನೂ ಸಹ ಒಂದು ಒಂದು ಮೂರು ವಾರ, ಒಂದು ತಿಂಗಳ ಹತ್ತಿರ ಇನ್ನೂ ಸಹ ಕೆಲಸ ಇದೆ.
ಸರಿ ಸರಿ ಸರಿ, ಹೌದು, ಉಂಟು ಉಂಟು ಉಂಟು.
ಈಗಾಗಲೇ ಒಂದು ತಿಂಗಳು ನೀವು ಉಚಿತವಾಗಿ ಸರ್ವಿಸ್ ಮಾಡಿದ್ದೀರಿ.
ಉಚಿತವಾಗಿ ಸರ್ವಿಸ್ ಮಾಡ್ತಿದ್ದೇವೆ ನಾವು.
ಕಳೆದ ಒಂದು ತಿಂಗಳಿಂದ ಉಚಿತವಾಗಿ ನೀವು ಸೇವೆ ಮಾಡ್ತಿರುವ ನಿಮಗೆ ಹಾಗೂ ಇನ್ನೂ ಕೂಡ ನೀವು ಈಗ ಕಲಶ ಮುಗ್ದು ಕೂಡ ಇದರ ವಿಲೇವಾರಿ ಕಾರ್ಯ ಕೂಡ ಮಾಡ್ಲಿಕ್ಕಿದ್ದೀರಿ.
ಮಾಡಿ ಆಯ್ತು. ಹಾ ಮಾಡಿ, ಹೌದೌದು,
ಆಗ ನಿಮ್ಮಂತಹ ಇದು ಏನು ಇಷ್ಟೊಂದು ಹೃದಯ ವೈಶಾಲ್ಯತೆಯಿಂದ ಒಂದು ಒಂದು ಎರಡು ತಿಂಗಳು, ಎರಡು ಎರಡೂವರೆ ತಿಂಗಳು ಉಚಿತವಾಗಿ ಈ ಏನು ಸಿದ್ಧಿವಿನಾಯಕ ಮದನಂತೇಶ್ವರ ದೇವಸ್ಥಾನದಲ್ಲಿ ಸೇವೆ ಮಾಡಿದಂತಹ, ಸೇವೆ ಮಾಡುತ್ತಾ ಇರುವಂತಹ, ಇನ್ನೂ ಕೂಡ ಮಾಡಲಿಕ್ಕೆ ಇರುವಂತಹ ಈ ಎಲ್ಲ ಸ್ವಯಂ ಸೇವಕರಿಗೆ ಆ ಗಣಪತಿಯು ತಾಯಿ ದುರ್ಗಾಂಬಿಕೆಯು ಆಶೀರ್ವದಿಸಲಿ ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಹಾ ಹೌದೌದು.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ
ಹರೇ ರಾಮ.
ಹರೇ ರಾಮ ಹರೇ ರಾಮ ರಾಮ.
ನಮಸ್ಕಾರ, ಹರೇ ರಾಮ್.
ಜೈ ಪ್ಲಂಬಿಂಗ್.
bramhakalashotsava ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ, ಆತ್ಮೀಯರಿಗೂ, ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.